ನೀವು ಮಾಡಿ.
ಸ್ವಾತಂತ್ರ್ಯೋತ್ಸವದ ಮುಂಜಾನೆ 5:30ಕ್ಕೆ ದೇಶವೇ ಎದ್ದು ಧ್ವಜಾರೋಹಣಕ್ಕೆ ಸಿದ್ಧವಾಗುತ್ತಿದ್ದರೆ, ಇತ್ತ ಸಾಗರ ನಗರಸಭೆ ಆವರಣದಲ್ಲಿ ತಮ್ಮ ಹಕ್ಕಿಗಾಗಿ ಪ್ರತಿಭಟನೆ ಮಾಡುತ್ತಿದ್ದ ರೈತರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ವೇಳೆ ಸಾಗರ ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ್ ನಾಯ್ಕ್ ಪ್ರತಿಭಟನಾ ನಿರತ ರೈತರೊಂದಿಗೆ ಮಾತನಾಡಿ ಅವರನ್ನು ಒಪ್ಪಿಸಲು ಮುಂದಾದರು.
ಶಾಸಕರಿಗೆ
ಪೊಲೀಸರ ಮನವಿಗೆ ರೈತ ಮುಖಂಡರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಲ್ಲದೆ, ಕಳೆದ ಹಲವು ಗಂಟೆಯಿಂದ ನಗರಸಭೆ ಎದುರು ಪ್ರತಿಭಟನೆ ಮಾಡುತ್ತಿದ್ದರೂ ಸಾಗರ ಉಪವಿಭಾಗಾಧಿಕಾರಿ, ತಹಶೀಲ್ದಾರ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಯಾಗಲಿ ಸ್ಥಳಕ್ಕೆ ಆಗಮಿಸಿ ನಮ್ಮ ಬೇಡಿಕೆ ಏನೆಂದು ಕೇಳುವ ಸೌಜನ್ಯವನ್ನು ತೋರಿಲ್ಲ. ಶಾಸಕರು ನಮ್ಮನ್ನು ಮಾತನಾಡಿಸುವ ಕನಿಷ್ಠ ಗೌರವವನ್ನು ಇಟ್ಟುಕೊಂಡಿಲ್ಲ. ಹೀಗಾಗಿ ನಾವು ನಮ್ಮ ಬೇಡಿಕೆ ಈಡೇರುವವರೆಗೆ ಇಲ್ಲಿಂದ ಎದ್ದೇಳಲ್ಲ ಎಂದು ಪಟ್ಟು ಹಿಡಿದರು.
ನೀವು ಮಾಡಿ.
ಅಂತಿಮವಾಗಿ ಪೊಲೀಸರು ರೈತರನ್ನು ಬಂಧಿಸಿ ನಗರಸಭೆ ಆವರಣದಿಂದ ಕಾರ್ಗಲ್ ಠಾಣೆಗೆ ಕರೆದೊಯ್ದರು. ಈ ವೇಳೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ನಡೆ ಖಂಡಿಸಿ ರೈತರು ಘೋಷಣೆ ಕೂಗಿದರು.
ಸಾಗರದ ಶಾಸಕರಿಗೆ, ಸಾಗರದ ಶಾಸಕರಿಗೆ ಬ್ರಿಟಿಷರೇ, ನಮ್ಮ ಪಾಲಿಗೆ ಸತ್ತು ಹೋಗಿರೋ ಸಾಗರದ ಏಸಿಗೆ, ಸಾಗರ ತಹಶೀಲ್ದಾರ್ಗೆ, ಬ್ರಿಟಿಷರೇ, ಸಾಗರದಲ್ಲಿ ಅಡಗಿರುವ ಬ್ರಿಟಿಷರೇ, ನಮ್ಮನ್ನು ಆಳುತ್ತಿರುವ ಸಾಗರದ ಬ್ರಿಟಿಷರೇ, ನಮ್ಮನ್ನು ಆಳುತ್ತಿರುವ ಸಾಗರದ ಬ್ರಿಟಿಷರೇ. ನಮಸ್ತೆ ಹೇಳಿ.
ನಿಮ್ಮ ಹೋರಾಟ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ, ಹೇಳಿದ್ರು.
ಇಲ್ಲ, ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಅವರ ಸಾಧನೆ ರೈತರನ್ನ ಬಂಧಿಸ್ತಕ್ಕಂಥದ್ದು. ಹಾಗೆ ಇನ್ನು 30 ಬಾರಿ ಆಯ್ಕೆಯಾದರೂ ಇದು ಬಿಟ್ಟು ಬೇರೆ ಏನು ಮಾಡೋದಿಲ್ಲ ಅವರು. ಹಾಗಾಗಿ ಅವರಿಗೆ ಅಭಿನಂದನೆಗಳು. ನಿಮ್ಮ ಈ ಸಾಧನೆ ಮುಂದುವರಿಲಿ. ನಿಮಗೆ ಬಹಳ ದೊಡ್ಡ ಅಭಿನಂದನೆಗಳನ್ನ ರೈತರ ಪರವಾಗಿ ನಾವು ಸಲ್ಲಿಸ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ನಮ್ಮನ್ನು ಬಂಧಿಸಿರುವ ಭ್ರಷ್ಟ ಸರ್ಕಾರಕ್ಕೆ, ನಮ್ಮನ್ನು ಬಂಧಿಸಿರುವ ಭ್ರಷ್ಟ ಸರ್ಕಾರಕ್ಕೆ.
ಸಾಗರ ನಗರಸಭೆ ಆವರಣದಲ್ಲಿ ಆಗಸ್ಟ್ 14ರ ಸಂಜೆಯಿಂದ ತಾಲೂಕಿನ ಉರುಳುಗಲ್ಲು ಗ್ರಾಮಸ್ಥರಿಗೆ ಮೂಲಸೌಕರ್ಯ ನೀಡುವಂತೆ ಆಗ್ರಹಿಸಿ ರೈತ ಸಂಘ ಹಾಗೂ ಹಸಿರು ಸೇನೆ ನಡೆಸುತ್ತಿದ್ದ ಅಹೋರಾತ್ರಿ ಧರಣಿಗೆ 15ರ ಬೆಳಗಿನ ಜಾವ ತಡೆಯೊಡ್ಡಲಾಗಿದೆ. ಖಾಕಿ ಪಡೆ ಅನ್ನದಾತರನ್ನ ತಮ್ಮ ವಶಕ್ಕೆ ಪಡೆಯುವುದರೊಂದಿಗೆ ಅವರ ಪ್ರತಿಭಟನೆಗೆ ಮತ್ತಷ್ಟು ಬಲ ಸಿಕ್ಕಂತಾಗಿದೆ. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ಶ್ವಾಸಕೋಶ ಹಾಗೂ ಉಸಿರಾಟದ ತಜ್ಞರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇದೇ ಆಗಸ್ಟ್ 17ರ ಭಾನುವಾರದಂದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2ರವರೆಗೆ ಸಾಗರದ ಜೋಗರಸ್ತೆಯ ಪ್ರವಾಸಿ ಹೋಟೆಲ್ ಪಕ್ಕದಲ್ಲಿರುವ ಶ್ರೀನಿಧಿ ಕ್ಲಿನಿಕ್ನಲ್ಲಿ. ನೋಂದಣಿ ಹಾಗೂ ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಡಾಕ್ಟರ್ BR Shantala, 9482685803.